ಅಂದ್ರೆ ಇವಾಗ ನೀವು ಒಂದಷ್ಟು ಫೋಟೋಸ್ ಎಲ್ಲ ತೆಗೆದಿರ್ತೀರಾ, ಹೆಂಗೆ ಸರ್ ನಿಮ್ಗೆ ಹೆಂಗ್ ಕಾಣುತ್ತೆ?
ಕೆಲವೊಂದು ಫೋಟೋಸಲ್ಲಿ ನಮಗೂ ಸಿಕ್ಕಿದೆಯಲ್ಲ, ಅದು ವೈಟಾಗೆ ಕಾಣುತ್ತೆ, ಸ್ಮೋಕಿ ಟೈಪ್ ಆ ಥರನೇ ಕಾಣುತ್ತೆ. ಅದು ವಿಕಾರವಾಗಿ ನೋಡಿ ಹಿಂಗಿದೆ,
ಓಕೆ,
ಈ ಥರ ಇದೆ ಅದು, ಹಿಂಗೆ ಹಿಂಗೆ ಬಕ್ಕೊಂಡು ಹಿಂಗೆ ನಡೀತಿರೋದು. ಈ ಫೋಟೋ ಸಾಕಷ್ಟು ಇದ್ರದ್ದೇ, ಈ ಫೋಟೋದೇ ನಾನು ಹೇಳ್ತಿರೋದು, ನೂರು ಸ್ಟೋರಿ ಇದೆ ಅಂದ್ಬಿಟ್ಟು.
ಗೋಸ್ಟ್ ಇಲ್ಲ ನೆಗೆಟಿವ್ ಎನರ್ಜಿ ಅಂತ ತಗೊಂಡ್ರೆ ಯಾವ ಪ್ಲೇಸಲ್ಲಿ ಜಾಸ್ತಿ ಇರ್ಬೋದು ಸರ್?
ಏಕಾಂತವಾಗಿರುವಂತಹ ಜಾಗಗಳಲ್ಲಿ, ಈ ದೊಡ್ಡ ದೊಡ್ಡ ಗುಹೆಗಳು, ಬಂಡೆಗಳು, ಪಾಳು ಬಿದ್ದಿರೋ ಮನೆಗಳು, ಸುಮಾರು ವರ್ಷ ಆಗೋಗಿರುತ್ತೆ, ಅಂಥ ತಾಣಗಳಲ್ಲಿ ಇವರು ತಾಣ ಮಾಡ್ಕೊಂಡಿರ್ತಾರೆ.
ಪಾಳು ಬಿದ್ದಿರೋ ಮನೆ,
ಇವಾಗ ಫಾರ್ ಎಕ್ಸಾಂಪಲ್ ನಮ್ಮ ಕೆಂಗೇರಿದು ನೀರು ಹರಿಯುತ್ತೆ ಗೊತ್ತಾ, ಗಲೀಜು ನೀರು ಇಡೀ ಬೆಂಗಳೂರದೆಲ್ಲ ಅಲ್ಲೇ ಹೋಗುತ್ತಲ್ಲ, ಅಂಥ ಜಾಗಗಳಿಗೆ ಮನುಷ್ಯರು ಯಾರು ಹೋಗ್ತಾರಲ್ಲಿ? ಆ ಗಲೀಜಲ್ಲೇ ಇರೋವಂತಹದ್ದು ಕೆಲವೊಂದು ನೆಗೆಟಿವಿಟಿ ಇರ್ತವೆ.
ಅದರ Devva ಕಾಣಿಸ್ಕೊಂಡ್ರೆ, ನೆಗೆಟಿವ್ ಕಾಣಿಸ್ಕೊಂಡ್ರೆ ನಮ್ ಸುತ್ತಲೂ ಒಂದು ಲೈನ್ ತರ ಒಂದು ಉಯ್ಕೊಂಬಿಡಿ ಮಾಡ್ಕೊಂಡಿ, ಅವಾಗ ಯಾವ ದೆವ್ವನೂ ಬರಲ್ಲ.
ಇವನು ಯಾವನ ಪ್ಯಾದೆ ನನ್ನ ಮಗ ಮಧ್ಯರಾತ್ರಿ ಎದ್ಬಿಟ್ಟು ಆಚೆ ಬಂದವನು, ಅದೇನು ತೆವಲಿತ್ತೋ ಏನೋ ಆಚೆ ಬಂದ್ಬಿಟ್ಟವನು. ಆ ಯಮ್ಮ ಹೋಗ್ಬೇಕಾದ್ರೆ ನೋಡ್ಬಿಟ್ಟವನೆ, ಕಾಣಿಸ್ಕೊಬಿಟ್ಟೈತಿ ಇವನ ಕಣ್ಣಿಗೆ, ಅಮ್ಮನವ್ರು ಕಾಣಿಸ್ಕೊಬಿಟ್ರು. ಅದು ಒಳ್ಳೆ ಶಕ್ತಿ ಅದು. ಇವನಿಗೆ ಭಯ ಆಯಿತು, ಸುಸ್ಸು ಮಾಡ್ಕೊಬಿಟ್ಟ.
ಆಕಾರ ಇದ್ರೆ ಈ ತರ ಕಲರಲ್ಲೇ ಇರಬೇಕು, ವೈಟ್ ಆಗೇ ಇರಬೇಕು ಅನ್ನೋದೇನಾದ್ರೂ ಇದೆಯಾ ದೆವ್ವಗಳು ಕಾಣಿಸ್ಕೊಳತ್ತ ಹಂಗೆ?
ಅದನ್ನ ನೀವು ಪಾಸಿಟಿವ್ ಆಗಿ ಡ್ರೈವ್ ಮಾಡಿದ್ರೆ it will be positive energy, ಅದನ್ನು ನೆಗೆಟಿವ್ ಆಗಿ ಡ್ರೈವ್ ಮಾಡಿದ್ರೆ it will be negative energy.
ಆಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಅವಾಗ ಒಂದಷ್ಟು ಫೋಟೋಸ್ಗಳೆಲ್ಲ ವೈರಲ್ ಆಗ್ತಾ ಇರುತ್ತೆ. ಎಲ್ಲೋ ಟ್ರಾವೆಲ್ ಮಾಡ್ಬೇಕಾದ್ರೂ ಇಲ್ಲ ಗುಡಿಸ್ಲು ಪಕ್ಕದಲ್ಲೋ, ಈಗ ನಾನೇ ಎಲ್ಲೋ ನೋಡ್ಬೇಕಾದ್ರೆ ಸಾಕಷ್ಟು ವೈರಲ್ ಆಗಿರುವಂಥ ಫೋಟೋಸ್ ನೋಡಿದ್ನಿ. ಯಾವ್ದಾದ್ರು ವೈಟ್ ಕಲರ್ ಸೀರೆಲ್ಲೋ ಇಲ್ಲ ವೈಟ್ ಕಲರ್ ಆಗಿ ಎಲ್ಲೋ Devva ಕಾಣಿಸ್ಕೊಳ್ಳೋದು ಫೋಟೋ ತೆಗಿಯೋ ಟೈಮಲ್ಲಿ, ವಿಡಿಯೋ ಮಾಡೋ ಟೈಮಲ್ಲಿ ಅವೆಲ್ಲವೂ ಕೂಡ ನಾವು ಗಮನಿಸಿದೀವಿ. ಸೊ ಆಕಾರ ಇದ್ರೆ ಈ ಥರ ಕಲರಲ್ಲೇ ಇರಬೇಕು, ವೈಟ್ ಆಗೇ ಇರಬೇಕು ಅನ್ನೋದೇನಾದ್ರೂ ಇದೆಯಾ ದೆವ್ವಗಳು ಕಾಣಿಸ್ಕೊಳ್ಳುತ್ತಾ ಹಂಗೆ?
ಈಗ ವೈಟ್ ಕಲರ್ ಆಗಿ ಇವಾಗ ಒಂದಷ್ಟು ಫೇಕ್ ಏನಂತೀವಿ ಅದನ್ನು, ಸೋಷಿಯಲ್ ಮೀಡಿಯಲ್ಲಿ ಫೇಕ್ ಕೂಡ ಎಡಿಟ್ ಮಾಡಿ ಏ Devva ಕಾಣಿಸ್ತು, ಈ ಥರ ಕಾಣಿಸ್ತು. ಅದು ಹೆಂಗೆ ಸ್ಟೋರಿ ಕ್ರಿಯೇಟ್ ಆಗ್ತಿದೆ ಅಂದರೆ, ಫಸ್ಟ್ ಇದನ್ನು ಹೇಳ್ಬಿಡ್ತೀನಿ, ಆಮೇಲೆ ಅದು ಏನು ಆಕಾರ ಅದು ಏನು ನಾನು ಹೇಳ್ತೀನಿ ನಿಮಗೆ, ಎಕ್ಸ್ಪ್ಲೇನ್ ಮಾಡ್ತೀನಿ. ಒಂದೇ ಫೋಟೋ, ಒಂದೇ ವಿಡಿ ವಿಡಿಯೋ ಆರ್ ಫೋಟೋ, ಅದನ್ನೇ ಹತ್ತು ಸ್ಟೋರಿಗಳು ಕ್ರಿಯೇಟ್ ಆಗಿರುತ್ತಲ್ಲಿ. ನನಗೆ ಯಾರೋ ಪರಿಚಯ ಇರೋನು, ಏಯ್ ನನ್ನ ಫ್ರೆಂಡ್ ಹಿಂಗೆ ಹೋಗ್ತಿದ್ರಂತೆ ಹಿಂಗೆ ಆಯ್ತಂತೆ ಅಂತ ಹೇಳಿರ್ತಾನೆ. ಇನ್ನೊಬ್ಬನ ಕೇಳಿದ್ರೆ, ಏಯ್ ನಮ್ಮ ಹುಡುಗ ಹೋಗಿದ್ದು ಅಲ್ಲಿಗೆ, ನಿಮ್ಮ ಹುಡುಗ ಅಲ್ಲ ಅಂತ ಈ ಥರ ಅವ್ರವರೇ ಸ್ಟೋರಿಗಳು ಕ್ರಿಯೇಟ್ ಮಾಡಿಕೊಂಡು ಆ ಒಂದು ಫೋಟೋ ಹಿಂದೆ ಒಂದು ನೂರು ಸ್ಟೋರಿ ಕ್ರಿಯೇಟ್ ಆಗಿರುತ್ತೆ. ಸೊ ಈ ಥರ ಮಾಡಿಕೊಂಡು ಅದನ್ನು ವೈರಲ್ ಮಾಡೋದಕ್ಕೆ ಲೈಕ್ಸು ಕಮೆಂಟ್ಗೋಸ್ಕರ ಮಾಡ್ತಿದ್ದಾರೆ. ಅದು ಬಿಟ್ಟು ಬೇರೆ ಇನ್ನೇನಿಲ್ಲ. ಯಾಕಂದರೆ ಒಂದು ನಾಲ್ಕೈದು ವರ್ಷದಿಂದನೂ ಒಂದು ಎರಡು ಮೂರು ವೈರಲ್ ಆಗಿರುವಂಥದ್ದು ನನಗೂ ಬಂದಿದೆ. ಅದು ನನಗೂ ಬಂದು ಏನು ಏನು ಮೆಸೇಜ್ ಹಾಕ್ತಾರೆ ಅಂದರೆ, ಸರ್ ಇದು ರಿಯಲ್ಲಾ ಇಲ್ಲ ಫೇಕಾ ನೋಡ್ಬಿಟ್ಟು ಹೇಳಿ ಸರ್ ಅಂತ.
ಅದನ್ನು ನಾವೇನು ಕುತ್ಕೊಂಡು ಆಧ್ಯಾತ್ಮಿಕವಾಗಿ ಏನು ಕುತ್ಕೊಂಡು ನಾವೇನು ನೋಡ್ಬಿಟ್ಟು ಹೇಳೋ ಅವಶ್ಯಕತೆ ಇಲ್ಲ. ಅದು ನೋಡಿದ್ರೇ ಗೊತ್ತಾಗುತ್ತೆ ಅದು ರಿಯಲ್ಲ ಫೇಕಾ ಅನ್ನೋದು. ಯಾಕಂದರೆ ಯಾವುದೇ ಒಂದು ಎಂಟಿಟಿ ಆಗಲಿ ಅಷ್ಟು ನಿಮಗೆ ಪರ್ಟಿಕ್ಯುಲರ್ ಆಗಿ ಪರ್ಫೆಕ್ಟಾಗಿ ಕಾಣಲ್ಲ. ಅದು ಗಾಳಿ ರೂಪದಲ್ಲಿರುವಂಥದ್ದು, ಅದು ಒಂದು ಶ್ಯಾಡೋ ರೂಪದಲ್ಲಿರುವಂಥದ್ದು. ಅದು ಇವಾಗ ನಮ್ಮ ನೆರಳು ಯಾವ ರೀತಿ ಇರುತ್ತೋ ಆ ನೆರಳು ಥರನೇ ಆ ನೆರಳು. ಇವಾಗ ನಾವು ಒಂದು ಹೊರಗಡೆ ಇವಾಗ ನಿಂತ್ಕೊಂಡಿದ್ದೀವಿ, ಸೂರ್ಯನ ಬೆಳಕು ಬೀಳ್ತಾ ಇದೆ ಅಂದರೆ ಅದು ನೆರಳು ನಮ್ಗೆ ಆಪೋಸಿಟಾಗಿ ಹಿಂಗೆ ಬೀಳುತ್ತೆ ಅಲ್ವಾ? ಆ ನೆರಳು ಎದ್ದು ನಿಂತ್ಕೊಂಡ್ರೆ ಹೆಂಗಿರುತ್ತೆ? ಆ ನೆರಳು ಯಾವಾಗ ಎದ್ದು ನಿಂತ್ಕೊಳ್ಳುತ್ತೆ ಅಂದರೆ, ಇವಾಗ ಇಲ್ಲಿ ಬೆಳಕಿದೆ, ಇಲ್ಲಿ ಸೂರ್ಯ ಹಿಂಗೆ ಬೆಳಕು ಹಿಂಗೆ ಬರ್ತಾ ಇದೆ, ನೀವು ಇಲ್ಲಿ ನಿಂತಿದ್ದೀರಾ, ನೆರಳು ಹಿಂಗೆ ಬೀಳ್ತಾ ಇದೆ, ಸರಿನಾ? ನೀವು ಯಾವಾಗ ಬೀಳ್ತೀರೋ ನೆರಳು ಹಿಂಗೆ ನಿಂತ್ಕೊಳ್ಳುತ್ತೆ. ಸಿಂಪಲ್ ಕಾನ್ಸೆಪ್ಟ್, ಅರ್ಥ ಮಾಡ್ಕೊಳ್ಳಿ. ನೀವು ಯಾವಾಗ ಹೆಂಗೆ ಬೀಳ್ತೀರೋ ಅಂದರೆ ಏನರ್ಥ ಅರ್ಥ ಆಗ್ತಿದ್ಯಾ? ನೀವು ಯಾವಾಗ ಗುಂಡಿಗೆ ಬೀಳ್ತೀರೋ ನಿಮ್ಮ ನೆರಳು ಎದ್ದು ನಿಂತ್ಕೊಳ್ಳುತ್ತೆ. Simple logic.
ಅದು ನೆರಳು ಕಪ್ಪಗಿರುತ್ತೆ
ಹೌದು. ಹಾಂ, ಕಪ್ಪು ವೈಟು, ಕಪ್ಪು ಬಿಳುಪು ಅಂತ ಹೇಳ್ತಿದ್ರಲ್ವಾ?
ಕಲರ್.
ಸೊ ಇಲ್ಲಿ ಬ್ಲ್ಯಾಕ್ ಆ್ಯಂಡ್ ವೈಟ್. ಇಡೀ ಪ್ರಪಂಚ ಪ್ರಪಂಚದಲ್ಲಿ ನಮ್ಮ ಕಣ್ಣು ನೋಟ ಏನು ನೋಡ್ತಿದೆಯಲ್ಲ, ನಮ್ಮ ಕಣ್ಣಿನ ಈ ಕಣ್ಗುಡ್ಡೆ ಇದೊಂದು ಎಷ್ಟೋ ಲ್ಯಾಕ್ಸ್ ಮಿಲಿಯನ್ಸ್ ಆಫ್ ಬಲ್ಬ್ಸು ಈ ಕಣ್ಣು ಗುಡ್ಡೆ ಒಳಗಡೆ ಇದೆಯಂತೆ. ಆ ದೇವರು ಆ ಥರ ಮಿಲಿಯನ್ ಬಲ್ಬ್ಸ್ ಇದರಲ್ಲಿದೆ ಅಂತ ನಿಮ್ಗೆ ಅರ್ಥ ಕಾಣುತ್ತಾ ನೋಡಿ? ಇಷ್ಟೇ ಎಷ್ಟಿದೆ ಮಾಂಸದ್ದು ಒಂದು ಗೆಡ್ಡೆ ಅಲ್ವಾ? ಮಾಂಸನೂ ಅಲ್ಲ ಅದು, ಕೊಬ್ಬು ಬರುತ್ತಲ್ಲ ಅದ್ರ ಗೆಡ್ಡೆ ಅದು. ಆ ಗೆಡ್ಡೆ ಮೇಲೆ ಒಂದು ಪಾಯಿಂಟಿಂಗ್ ಇಟ್ಬಿಟ್ಟು ಆ ಬಲ್ಪು ಎಷ್ಟೋ ಮಿಲಿಯನ್ ವ್ಯಾಟ್ಸ್ ಬಲ್ಪ್ ಅದು ಹಾಕಿರೋದು, ಅಷ್ಟು ಕ್ಲಿಯಾರಿಟಿಯಾಗಿ ಕಾಣುತ್ತೆ ನಮಗೆ. ಇವ ಇದ್ರ ಬಗ್ಗೆ ಥಿಂಕ್ ಮಾಡಬೇಕು ಜನ. ಇದು ಹೆಂಗೆ ಮಾಡಿರ್ಬೋದು ಆ ದೇವರು, ಆ ಸೃಷ್ಟಿ ಹೆಂಗೆ ಮಾಡಿರ್ಬೋದು? ಈ ಇಷ್ಟೇ ಇಷ್ಟು ಕಣ್ಣಲ್ಲಿ ನಾವು ಇಷ್ಟು ದೊಡ್ಡ ಪ್ರಪಂಚ ನೋಡ್ತೀವಿ, ಹಾಂ, ಇಷ್ಟೇ ಇಷ್ಟು ತಲೆಯಲ್ಲಿ ಇಷ್ಟೇ ಇಷ್ಟು ಮೆದ್ಲಿಟ್ಟವನೇ, ಅದು ಏನೇನೆಲ್ಲ ಯೋಚನೆ ಮಾಡುತ್ತೆ, ಏನೇನು ಕಿತಾಪತಿಗಳು ಮಾಡುತ್ತೆ, ಹಾಂ, ಕಿರಾತಕ್ ನನ್ನ ಮಗಂದದು, ಇಷ್ಟೇ ಇಷ್ಟು ಮನಸ್ಸು ಇಡೀ ದೇಹನ ಪಂಪ್ ಮಾಡಿ ಯಾವ ರೀತಿ ಸಪ್ಲೈ ಮಾಡುತ್ತದು, ಏನು ಸಿಸ್ಟಮ್ ಮಾಡಿರ್ಬೋದು ಅವನು, ಇದ್ರ ಬಗ್ಗೆ ಯಾವನು ಯೋಚನೆ ಮಾಡಲ್ಲ. ಎಲ್ಲಿ ದುಡ್ಡು ಹೊಡಿಲಿ, ಅವ್ನಿಗೆ ಹೆಂಗೆ ತಲೆ ಮೇಲೆ ಕೈ ಇಡಲಿ ಅವನಿಗೆ ಅವನಿಗೆ ಸೊ ಅವ್ರು ಅವ್ರ ಯೋಚನೆ ಯಾವ ರೀತಿ ಮಾಡ್ತಿದ್ದಾರೋ ಅದ್ರ ಪ್ರತಿಫಲ ಅದೇ ರೀತಿ ಸಿಗ್ತಾ ಇದೆ ಅಂತ ನನ್ನ ಅನಿಸಿಕೆ. ಹ್ಞೂ ಸೊ ಹೆಂಗೆ ತುಳಿಬೇಕು ಇವನನ್ನ, ಹಾಂ, this is the point. ನೀವೇನೋ ಒಂದು ಒಳ್ಳೆ ಕಾರ್ಯ ಮಾಡ್ತಿದ್ದೀರ ಅಂದ್ರೆ ನಿಮ್ಮನ್ನು ಹೆಂಗೆ ತುಳಿದು ನಿಮ್ಮನ್ನು ಅಪ್ಪಚ್ಚಿ ಮಾಡಿ ನಿಮ್ಮನ್ನು ನೆಲಸಮ ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡ್ತಾರೆ. ಈ ಥರ ಯೋಚನೆ ಮಾಡೋದಕ್ಕೆ ದೇವರು ಬ್ರೈನ್ನ ಕೊಟ್ಟಿಲ್ಲ. ಒಳ್ಳೇದನ್ನು ಮಾಡಿ, ಒಳ್ಳೆ ಕಾರ್ಯ ಮಾಡಿ, ಒಳ್ಳೆ ಕರ್ಮಗಳು ಮಾಡಿ ಅಂತ ಕೊಟ್ಟಿರೋದು. ಅದು ಯೂಟಿಲೈಸ್ ಮಾಡ್ಕೊಳ್ಳೋದ್ರ ಮೇಲೆ ಡಿಪೆಂಡ್. ಇದನ್ನೇ ಹೇಳ್ತಿರೋದು ನಾನು. ಎನರ್ಜಿ ಒಂದು, ಅದನ್ನು ನೀವು ಪಾಸಿಟಿವ್ ಆಗಿ ಡ್ರೈವ್ ಮಾಡಿದ್ರೆ it will be positive energy, ಅದನ್ನು ನೆಗೆಟಿವ್ ಆಗಿ ಡ್ರೈವ್ ಮಾಡಿದ್ರೆ it will be negative energy. ಇಷ್ಟೇ ಕಾನ್ಸೆಪ್ಟ್. ಸೊ ಇಲ್ಲಿ <clears throat> black and white ಪ್ರತಿಯೊಂದು ಕಲರಲ್ಲೂ ನೀವು ಅಬ್ಸರ್ವ್ ಮಾಡಿಬೇಕು. ನಾನು ಈ ಮಾತನ್ನ ಹೇಳ್ತಾ ಇದ್ದೀನಿ, ನಾನು ಅಬ್ಸರ್ವ್ ಮಾಡಿದ್ದೀನಿ ಇದನ್ನು, ಅದು ಅನುಭವ ಅನುಭವದ ಮೇಲೆ ನಿಮಗೆ ಹೇಳ್ತಾ ಇರೋದು. ಪ್ರತಿಯೊಂದು ಕಲರಲ್ಲಿ ಏನು ನಿಮ್ಮ ಕಣ್ಮುಂದೆ ಕಾಣ್ತೀವಿ ನೋಡಿ, ಗ್ರೀನ್ ಕಾಣ್ತಿದೆ, ವೈಟು, ಗ್ಲಾಸು, ಈ ಬ್ಲ್ಯಾಕು, ಈ ಲೈಟು, ನೀವು ಹಾಕಿರೋ ಶರ್ಟು, ನಾನು ಹಾಕಿರೋ ಶರ್ಟು, ಪ್ಯಾಂಟು, ಎಲ್ಲ ಒಂದೊಂದು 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 ಕಲರ್ ಇದೆ. ಪ್ರತಿ ಒಂದು ಕಲರಲ್ಲೂ ಬ್ಲ್ಯಾಕ್ ವೈಟ್ ಇದ್ದೇ ಇದೆ. ಅಬ್ಸರ್ವ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಈ ಬ್ಲ್ಯಾಕ್ ವೈಟ್ ಇದ್ರೇ ಆ ಕಲರ್ ನಿಮಗೆ ಕಾಣೋದು, ಇಲ್ಲ ಆ ಕಲರೇ ಕಾಣಲ್ಲ ನಿಮಗೆ. ಸೊ ದೇವರ ಒಂದು ಸೃಷ್ಟಿಲಿ ನಮ್ಮ ಕಣ್ಣು ಮಾಡಿದಾನೆ, ಆ ಕಣ್ಣಲ್ಲೂ ನೋಡಿ ಅದೇ ಕಾಂಬಿನೇಷನ್ ಇದೆ, ಬ್ಲ್ಯಾಕು ವೈಟ್. ಈ ಎರಡು ಕಾಂಬಿನೇಷನ್ ಸೇರಿದ್ರೆ ನಿಮಗೆಲ್ಲ ಅಲ್ಲಿ ಔಟ್ಪುಟ್ ಗೊತ್ತಾಗೋದು. ಅರ್ಥ ಆಗ್ತಿದೆಯಾ? So this is default, black white ಅನ್ನೋದು ಡಿಫಾಲ್ಟ್. ಸೊ ಇಲ್ಲಿ ಎನರ್ಜಿ ಬಗ್ಗೆ ನಾವು ಬಂದಾಗ ನೆರಳು ಬ್ಲ್ಯಾಕ್ ಇದೆ, ನಮಗೇನಕ್ಕೆ ವೈಟಾಗಿ ಕಾಣುತ್ತೆ ಅಂತ. ಇವಾಗ ನಾವು ಒಂದೆಲ್ಲೋ ಫಾರ್ ಎಕ್ಸಾಂಪಲ್ ನನಗಾಗಿರೋ ಎಕ್ಸ್ಪೀರಿಯನ್ಸೇನೆ, ನಾವು ಇನ್ವೆಸ್ಟಿಗೇಷನ್ಗೆ ಹೋದಾಗ ನಾವು ಕೆಲವೊಂದು ಕ್ಯಾಮ್ರಾ ಸ್ಟಿಲ್ಸ್ ತೆಗಿತಾ ಇರ್ತೀವಿ. ಏನಾದರೂ ಇದ್ದರೆ ಕಾಣಿಸ್ಕೊಂಡ್ರೆ ಕಾಣಿಸ್ಕೊಳ್ಳಿ, ಬಿದ್ದರೆ ಒಳ್ಳೆಯದು, ಜನಗಳಿಗೆ ತೋರಿಸ್ಬೋದು ಅನ್ನೋ ಒಂದು ಇಂಟೆನ್ಷನಲ್ಲಿ ಮಾಡ್ತಿರ್ತೀವಿ. ಮಾಡಬೇಕಾದಾಗ ನಾವೇನು ಮಾಡ್ತೀವಿ, ಕತ್ಲೆ ಇದ್ದಾಗ ಏನು ಮಾಡ್ತೀವಿ, ಕಾಣೋದಕ್ಕೆ ಫ್ಲ್ಯಾಶ್ ಹಾಕೊಂಡಿರ್ತೀವಿ. ಆ ಫ್ಲ್ಯಾಶ್ ಲೈಟು ವೈಟಾಗೇ ಇರುತ್ತೆ. ಇವಾಗ ವೈಟ್ ಆಗಿರುವಂತಹ ಫ್ಲ್ಯಾಶ್ ಲೈಟು ಯಾವುದೋ ಒಂದು ಆಬ್ಜೆಕ್ಟ್ ಮೇಲೆ ಬಿದ್ದಾಗ it will be flash ಆಗುತ್ತೆ, ಅದು ಅದು ವೈಟಾಗೆ ಫ್ಲ್ಯಾಶ್ ಆಗುತ್ತೆ. ಆ ಫ್ಲ್ಯಾಶ್ ಲೈಟ್ ಅಕಸ್ಮಾತ್ ಅದು ರೆಡ್ ಆಗಿದ್ರೆ ಆ ಎನರ್ಜಿನೂ ರೆಡ್ ಆಗೇ ಕಾಣುತ್ತೆ. ಇಲ್ಲಿ ವೈಟ್ ಲೈಟ್ ಇರೋದ್ರಿಂದ ವೈಟ್ ಫ್ಲ್ಯಾಶ್ ಆದಾಗ ಆ ಬ್ಲ್ಯಾಕ್ ಇರೋ ಬ್ಲ್ಯಾಕ್ ಆಗಿರೋ ಎನರ್ಜಿ ಕೂಡ ಅದ್ರ ಮೇಲೆ ಫೋಕಸ್ ಆದಾಗ, ಲೈಟಿಂಗ್ ಫ್ಲ್ಯಾಶ್ ಆದಾಗ ಅದು ವೈಟಾಗಿ ಕಾಣುತ್ತೆ. ಇಷ್ಟೇ ಲಾಜಿಕ್ ಇದು, ಸೈಂಟಿಫಿಕ್ಕಾಗಿ ನೋಡ್ಬೇಕಂದ್ರೆ. ವೈಟಾಗೇ ಇರುತ್ತೆ, ಬ್ಲ್ಯಾಕಾಗೇ ಇರುತ್ತೆ ಅಂತ ಏನಿಲ್ಲ. ನಾವು <clears throat> ಆಧ್ಯಾತ್ಮಿಕವಾಗಿ ನಾವು ನೋಡಿದಾಗ ಆ ಥರ ಒಂದು ಎನರ್ಜಿ ಜೊತೆ ಕನೆಕ್ಟ್ ಆದಾಗ, ಆ ಥರ ಒಂದು ಎಂಟಿಟಿ ಜೊತೆ ಕನೆಕ್ಟ್ ಆದಾಗ ಆಸ್ಟ್ರಲ್ ಪ್ಲೇನಲ್ಲಿ ನಮ್ಗೆ ಯಾವ ಎನರ್ಜಿನೂ ವೈಟಾಗಿ ಕಾಣಲಿಲ್ಲಪ್ಪ. ಎಲ್ಲಿ ವೈಟಾಗಿ ಏನಕ್ಕೆ ನಮ್ಮ ಫೋಟೋಸಲ್ಲಿ ಅದರಲ್ಲಿ ಇದ್ರಲ್ಲಿ ಕಾಣುತ್ತೆ, ಫ್ಲ್ಯಾಶ್ ಆದಾಗ ಆ ಲೈಟ್ ಬೆಳಕಿಗೆ ಅದು ಫ್ಲ್ಯಾಶ್ ಆಗಿ ಆ ಥರ ಕಾಣುತ್ತೆ ಅಷ್ಟೇ. ಅದ್ರ ಮೇಲೆ ಆ ಲೈಟ್ ಬೆಳಕು ಬಿದ್ದಾಗ, ಇವಾಗ ಏನೋ ಒಂದು ಆಬ್ಜೆಕ್ಟ್ ಇದೆ ಕತ್ಲಲ್ಲಿ, ನಮ್ಗೆ ಆಬ್ಜೆಕ್ಟ್ ಗೊತ್ತಾಗ್ತಿಲ್ಲ, ಫ್ಲ್ಯಾಶ್ ಆದಾಗ ಲೈಟ್ ಬೆಳಕು ಅದ್ರ ಮೇಲೆ ಬೀಳುತ್ತೆ, ಬಿದ್ದಾಗಲೇ ತಾನೇ ಅದು ನಮಗೆ ಗೋಚರ ಆಗೋದು.
ಅಂದರೆ ಇವಾಗ ನೀವು ಒಂದಷ್ಟು ಫೋಟೋಸ್ ಎಲ್ಲ ತೆಗೆದಿರ್ತೀರಾ, ಹೆಂಗೆ ಸರ್ ನಿಮಗೆ ಹೆಂಗೆ ಕಾಣುತ್ತೆ?
ಕೆಲವೊಂದು ಫೋಟೋಸಲ್ಲಿ ನಮಗೂ ಸಿಕ್ಕಿದೆಯಲ್ಲ, ಅದು ವೈಟಾಗೆ ಕಾಣುತ್ತೆ,
ಓಕೆ.
ಸ್ಮೋಕಿ ಟೈಪ್
ಹ್ಞೂ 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 ಓಕೆ, ಅದೇ ಅಬ್ಸರ್ವ್ ಮಾಡಬೇಕು.
ಆ ಥರನೇ ಕಾಣುತ್ತೆ. ಆ ಲೈಟ್ ಫ್ಲ್ಯಾಶ್ ಆದಾಗ, ಹಾಂ ಲೈಟ್ ಫ್ಲ್ಯಾಶ್ ಆದಾಗ ಅದ್ರ ಬಿದ್ದಾಗ ಆ ಥರನೂ ಕಾಣ್ ಕಾಣಿಸಿದೆ. ವೈಟ್ ಇಲ್ಲದೆ ಇರೋ ಥರ, ಅಂದರೆ ಸ್ವಲ್ಪ ದೂರದಲ್ಲಿರುವಂತಹ ಎನರ್ಜಿಗಳು, ಸ್ವಲ್ಪ ದೂರ ಡಿಸ್ಟೆನ್ಸಲ್ಲಿರುವಂತಹ ಎನರ್ಜಿಗಳು ವೈಟಾಗೇನು ಕಾಣಲಿಲ್ಲ ನಮಗೆ, ಬ್ಲ್ಯಾಕಾಗೇ ಇದೆ. ಫೋಟೋಸಲ್ಲಿ ಕೂಡ ಬ್ಲ್ಯಾಕಾಗೇ ಇದೆ. ಮೊನ್ನೆ ರೀಸೆಂಟಾಗಿ ಹೋಗಿ ಮಾಡಿದಾಗಲೂ ಅದರಲ್ಲೂ ಹಂಗೆ ಇದೆ. ಎಲ್ಲ ಎನರ್ಜಿಗಳು ಏನಂತಾರೆ, ಇವಾಗ ನಾವು ಒಂದು ಫೋಟೋಗಳು ವೈರಲ್ ಬಗ್ಗೆ ನೀವು ಮಾತಾಡಿದ್ರಿ, ಸೋಷಿಯಲ್ ಮೀಡಿಯಲ್ಲಿ ಒಂದಷ್ಟು ವೈರಲ್ ಆಗ್ತಿದೆ ಅಂತ. <clears throat> ಕೆಲವೊಂದು ಎಡಿಟ್ ಎಡಿಟ್ ಮಾಡಿರುವಂಥದ್ದು, ಆ ಎಡಿಟಿಂಗ್ದು ಅದು ಅದೊಂದು ಅದ್ರದ್ದು ಆ್ಯಕ್ಷನ್ ನಾನು ಮಾಡಿ ತೋರಿಸ್ತೀನಿ ಜನಕ್ಕೆ, ಇದು ಕಾಮಿಡಿ ಅನ್ಸ್ಬೋದು. ಆ ಎನರ್ಜಿ ಒಂಥರ ಅದು ಲೇಡಿ ಎನರ್ಜಿ, ಲೇಡಿ ಎನರ್ಜಿ ಅದು ಯಾವುದೋ ಒಂದು ಹೆಣ್ಣಿಂದು, ಅದು ವಿಕಾರವಾಗಿ ನೋಡಿ ಹಿಂಗಿದೆ,
ಓಕೆ,
ಈ ಥರ ಇದೆ ಅದು, ಹಿಂಗೆ ಹಿಂಗೊಂದು ಆ್ಯಕ್ಷನಲ್ಲಿ ಇದೆ ಫೋಟೋದಲ್ಲಿ, ಹಿಂಗೆ ಹಿಂಗೆ ಬಕ್ಕೊಂಡು ಹಿಂಗೆ ನಡೀತಿರೋದು.
ಫೋಟೋದಲ್ಲಿ. ಹ್ಞೂ
ಈ ಫೋಟೋ ಸಾಕಷ್ಟು ಇದ್ರದ್ದೇ, ಈ ಫೋಟೋದೇ ನಾನು ಹೇಳ್ತಿರೋದು, ನೂರು ಸ್ಟೋರಿ ಇದೆ ಅಂದ್ಬಿಟ್ಟು. ನಿಮ್ಗೊಂದು ಸಿಕ್ತು, ನೀವು ಸ್ಟೋರಿ ಕ್ರಿಯೇಟ್ ಮಾಡ್ಕೊಂಡ್ರು, ಏಯ್ ನಮ್ಮ ಹುಡುಗರು ಹೋಗಿದ್ರು, ನಿಮ್ಗೆ ಯಾರೋ ಅದು ಅದು ವಾಟ್ಸಪ್ಪಲ್ಲಿ ಕಳಿಸಿರೋದು, ಅದು ಫಾರ್ವರ್ಡೆಡ್ ಮೆಸೇಜ್ ಅದು. ಯಾರೋ ನಮ್ಮ ಹುಡುಗರು ಮೊನ್ನೆ ಹೋಗಿದ್ರಂತೆ, ಅದು ಯಾವುದೋ ಪ್ರಾಣಿ ಪರ್ಚ್ಬಿಟ್ಟು ಒಬ್ಬನಿಗೆ ಎಲ್ಲ ಚೀತಾ ಕೈಲೇನೋ ಸಿಗಾಕೊಂಡು ಪೂರ್ತಿ ಮೈಯೆಲ್ಲ ಪರ್ಚ್ಬಿಟ್ಟು ಅದಕ್ಕೆ ಗಾಯ ಮಾಡಿಬಿಟ್ಟು ಅವನು ಪಾಪ ಡೆತ್ ಆಗೋಯ್ತು ಒಂದು.
ಆ ವ್ಯಕ್ತಿದು ಡೆತ್ ಆಯಿತು. ಆ ಫೋಟೋನ ಈ ಫೋಟೋಗೆ ಮರ್ಜ್ ಮಾಡಿ, ಈ ಫೋಟೋಲಿರೋ ಆ ಎನರ್ಜಿ, ಅದು ನೆಗೆಟಿವ್ ಏನು Devva ಅಂತ ಏನು ಹೇಳ್ತಿದಾರಲ್ಲ, ಅದ್ರದ್ದು ಉಗುರುಗಳು ಹಿಂಗಿದೆ, ಅದು ಹಿಂಗೆ ಇಟ್ಕೊಂಡಿದೆಯಲ್ಲ ಉಗುರುಗಳಿದೆ. ಆ ಫೋಟೋನ ಈ ಫೋಟೋಗೆ ಮರ್ಜ್ ಮಾಡಿ ಈ Devva ಬಂದು ಇವನಿಗೆ ಈ ಥರ ಪರ್ಚ್ಬಿಟ್ಟು ಈ ಥರ ಸಾಯಿಸ್ಬಿಡ್ತಂತೆ ಅಂತ ವೈರಲ್ ಮಾಡಿರುವಂತಹ ಅದು ಫೋಟೋ ವಿಡಿಯೋ ಅದು. ಆ ಫೋಟೋನ ನಾನು ಜಮಾನದಲ್ಲೇ ನೋಡ್ಬಿಟ್ಟೆ. ನಾನು ನಮ್ಮದು ಸ್ಟಾರ್ಟಿಂಗಲ್ಲಿ ವೀಡಿಯೋಸ್ ಮಾಡ್ತಿದ್ವಲ್ಲ ಇನ್ವೆಸ್ಟಿಗೇಷನ್ದು, ಸೊ ಅದಕ್ಕೆ ತಮ್ನೈಲ್ ಹಾಕ್ಬೇಕಿರುತ್ತೆ. ಆ ತಮ್ನೈಲ್ ಹಾಕೋದಕ್ಕೆ <clears throat> ನಾವು ಯಾವ್ದಾನ ಒಂದು ಫೋಟೋಸ್ನ ಎಡಿಟ್ ಮಾಡೋದಕ್ಕೆ, ಆ ದೆವ್ವದ ಥರ ಹಿಂಗೆ ಕಾಣಿಸೋದು, ಈ ಥರ ತಮ್ನೈಲ್ ಮಾಡೋದಕ್ಕೆ ಒಂದು ಪಿಕ್ಸಾರ್ಟ್ ಅಂತ ಒಂದು ಇದಿದೆ ಆ್ಯಪ್ ಗೂಗಲ್ ಪ್ಲೇಸ್ಟೋರಲ್ಲಿ. <clears throat> ಅದನ್ನು ಡೌನ್ಲೋಡ್ ಮಾಡ್ಕೊಂಡು ಅದರಲ್ಲಿ ನಾವು ಸರ್ಚ್ ಮಾಡಬೇಕಾದಾಗ ಘೋಸ್ಟ್ ಅಂತ ಹೊಡೆದ್ರೆ ಈ ಫೋಟೋ ಅಲ್ಲಿ ಬರುತ್ತೆ, ಸೇಮ್ ಅದೇ. ನನಗೆ ಯಾರ್ಯಾರು ನನಗೆ ವಾಟ್ಸಪ್ಪಲ್ಲಿ ಸರ್ ಇದು ನಿಜಾನ ಸುಳ್ಳ ಅಂತ ಹೇಳೋರಿಗೆ ಆ ಪಿಕ್ಸಾರ್ಟ್ನ ಆ್ಯಪ್ ಓಪನ್ ಮಾಡಿ ಅದು ಸ್ಕ್ರೀನ್ಶಾಟ್ ತೊಗೊಂಡು ಅವ್ರಿಗೆ ರಿಟರ್ನ್ ಮಾಡಿ, ನೋಡೋ ನೀನು ಹೇಳ್ತಿರೋ Devva ಪಿಕ್ಸಾರ್ಟಲ್ಲಿದೆ ಅಂದ್ಬಿಟ್ಟು ನಾನು ತೋರಿಸಿ ಕಳಿಸ್ತೀನಿ. ಸೊ ಈ ಥರ ಲೈಕ್ಸು ಕಮೆಂಟ್ಸ್ಗೆ ಅವ್ರು ಮಾಡ್ಕೊತಾ ಇದ್ದಾರೆ ಅಷ್ಟೇ ಹೊರತು ಆ ಥರ ಅಷ್ಟೊಂದೆಲ್ಲ ಆ್ಯಕ್ಯುರಸಿಯಾಗಿ Devva ಕಾಣಲ್ಲ. ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಸೋ ಕಾಲ್ಡ್ ಗೋಸ್ಟ್ ಹಂಟರ್ಸ್ ಅಂದ್ಬಿಟ್ಟು ಒಂದಷ್ಟು ಪ್ರೋಗ್ರಾಮ್ಸ್ಗಳು ಮಾಡ್ತಿದ್ದಾರೆ. <clears throat> ತಮಿಳಲ್ಲಾಗಿರ್ಬೋದು, ನಮ್ಮ ಕನ್ನಡದಲ್ಲೇ ಆಗಿರ್ಬೋದು, ತೆಲುಗುಲಾಗಿರ್ಬೋದು, ಹಿಂದಿಲೇ ಆಗಿರ್ಬೋದು, <clears throat> ಸಾಕಷ್ಟು ನಾವು ನೋಡ್ತಿದ್ದೀವಿ. ಅವ್ರದ್ದೆಲ್ಲ ವೀಡಿಯೋಸ್ಗಳು ನೋಡ್ಬಿಟ್ಟು ನಾನು ನನ್ನ ವೀಡಿಯೋಸ್ ಮಾಡೋದು ನಿಲ್ಲಿಸ್ಬಿಟ್ಟೆ ನಾನು. ನಂಬ್ತೀರಾ? ಭಯ ಆಗೋಯ್ತು, ಈ ಥರನೂ ಕಾಣಿಸುತ್ತಾ ದೇವ್ಗಳು ಅಂತ.
ಹ್ಮ್ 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 ಅಂದ್ರೆ ಹೆಂಗೆ ಸರ್, ಈಗ ನೀವು ಹೇಳ್ತೀರಾ ಅಷ್ಟು ಆಕ್ಯುರೇಟ್ ಆಗಿ ಕಾಣಲ್ಲ, ಆಮೇಲೆ ಎಲ್ಲರಿಗೂ ಕಾಣಲ್ಲ ಅನ್ನೋದು. ಸೊ Ghost Hunter ಹೋದಾಗ ಅವರ ಕ್ಯಾಮ್ರಾ ಕಣ್ಣಿಗೆ ಹಿಂಗೆ ಕಾಣಿಸುತ್ತೆ ಅನ್ನೋದು ಒರಿಜಿನಲ್ಲ, ಇಲ್ಲ ವ್ಯೂಸ್ಗೋಸ್ಕರ ಜಸ್ಟ್ ಒಂದು ಫೇಕ್ ಥಿಂಗ್ಸ್ ಮಾಡ್ತಾರಾ ಹಿಂಗೆ?
ಬೇರೆಯವ್ರದ್ದು ಗೊತ್ತಿಲ್ಲ, ನಂದು ನೀವು ಇದನ್ನು ಕೇಳಬೇಡಿ ಅಂತ ಅದನ್ನೇ ಕೇಳ್ತಿದ್ದೀರಾ ನೀವು.
<laughs>
ಆ್ಯಕ್ಚುಲಿ ನಾವು ಮುಂಚೆ ಎಲ್ಲ ಇನ್ವೆಸ್ಟಿಗೇಷನ್ಗೆ ಹೋಗಬೇಕಾದಾಗ ಕ್ಯಾಮ್ರಾನ ಪೂಜೆಗಿಟ್ಟು ಮಂತ್ರಿಸಿ ನಾವು ತೊಗೊಂಡು ಹೋಗ್ತಿದ್ವಿ.
ಓಕೆ.
ನಿಕಾನ್ ಕ್ಯಾಮ್ರಾ ಇತ್ತು ಒಂದು ನಮ್ಮ ಹತ್ರ. ಸೊ ಅದನ್ನು ಪೂಜೆಗಿಟ್ಟು ಸ್ವಲ್ಪ ಮಂತ್ರಿಸಿ ಅದಕ್ಕೆ ಸ್ವಲ್ಪ ಪವರ್ ಗಿವರ್ ತುಂಬಿ, ಅಂದರೆ ಒಂದು ಎನರ್ಜಿ ಕ್ರಿಯೇಟ್ ಮಾಡಿ ಆ ಎನರ್ಜಿಯಿಂದ ಅದು ಕಾಣೋ ಥರ ಒಂದಷ್ಟು ಒಂದು ಪ್ರೊಸೀಜರ್ ಇದೆ, ಅದನ್ನೆಲ್ಲ ಮಾಡ್ಕೊಂಡು ಹೋಗ್ತಿದ್ದೀವಿ. ಎಲ್ಲ ರಿವೀಲ್ ಮಾಡಬಾರ್ದು, ಅದನ್ನೇ ಪ್ರಶ್ನೆ ಮಾಡ್ತಿದ್ದೀರಾ ನೀವು. ಸೊ ಆ ಥರ ಮಾಡಿ ತೊಗೊಂಡು ಹೋಗ್ತಿದ್ವಿ ಅದನ್ನು ಹಿಡಿಯೋದಕ್ಕೆ, I mean capture ಆಗಲಿ ಅನ್ನೋ ಒಂದು ಕಾರಣಕ್ಕೆ ಸಾಕಷ್ಟು ಕ್ಯಾಪ್ಚರ್ ಆಗಿದೆ. ಯಾಕಂದರೆ ಹೈದರಾಬಾದ್ ಉಸ್ಮಾನಿಯಾ ಯೂನಿವರ್ಸಿಟಿ ಅಲ್ಲಿ ನಮಗೆ ನೈಟ್ ಶೂಟ್ ಮಾಡೋಕ್ಕೆ ಬಿಡಲಿಲ್ಲ, ಡೇ ಶೂಟೇನೆ ಮಾಡಿದಲ್ಲಿ. ಆ ಡೇನೇ ಅಜೀಬಾಗಿದೆ ಅಲ್ಲಿ, ಹಗಲೊತ್ತೆ ಒಂಥರ ವಿಚಿತ್ರವಾಗಿರುತ್ತೆ ಅಲ್ಲಿ. ಸಖತ್ ದೊಡ್ಡ ಯೂನಿವರ್ಸಿಟಿ ಅದು, ಉಸ್ಮಾನಿಯಾ ಯೂನಿವರ್ಸಿಟಿ. ಅಲ್ಲಿ ಹೋಗಿ ಒಂದು ಸಲ ಶೂಟ್ ಮಾಡಿದ್ವಿ. ಆ ಡೇ ಶೂಟೇ ಮಾಡಿದ್ದೆ, ನೈಟ್ ಬಿಡಲಿಲ್ಲ ಅಲ್ಲಿ ನಮಗೆ ಆ್ಯಕ್ಚುಲಿ ಪರ್ಮಿಷನ್ ಕೊಡಲಿಲ್ಲ. ಆ ಡೇ ಏನೇನೋ ಮಾಡಿ ಅಲ್ಲಿರೋರಿಗೆ ಒಂದು ಸ್ವಲ್ಪ ಮಾತಾಡಿ ಅಲ್ಲೋಗಿ ಡೇ ಟೈಮೆಲ್ಲ ಹಿಡಿದ್ಬಿಟ್ಟು ತೊಗೊಂಬಂದು ಕೆಲವೊಂದು ಎವಿಡೆನ್ಸ್ಗಳು ಸಿಕ್ಕಿತ್ತು ಅದರಲ್ಲಿ. ನಾನು ಆಶ್ಚರ್ಯ, ಹಿಂಗೂ ಸಿಗುತ್ತಾ ಅನ್ನೋದೊಂದು ಆಶ್ಚರ್ಯ ನಮಗೂ ಆಯ್ತಲ್ಲಿ. ಬಟ್ ಅದಾದಮೇಲೆ ಬೇರೆ ಇನ್ನೆಲ್ಲೂ ನಾವು ಡೇ ಶೂಟ್ ಮಾಡಿಲ್ಲ, ಎಲ್ಲ ನೈಟೇ ಶೂಟ್ ಮಾಡಿರೋದು. ಅಲ್ಲಿ ಪರ್ಮಿಷನ್ ಇಲ್ಲ ಅಂತ ಡೇ ಶೂಟ್ ಮಾಡಿದ್ದು. ಆ ಡೇಲೇ ಆ ಥರ ಒಂದು ವಿಚಿತ್ರವತ್ತು, ಅದೊಂಥರ ಒಂಥರ ಪರ್ಫ್ಯೂಮ್ ಪರ್ಫ್ಯೂಮರಿ ಸ್ಮೆಲ್ಲು ಅಂತ ಪಾಳು ಬಿದ್ದಿರೋ ಜಾಗದಲ್ಲಿ ಪರ್ಫ್ಯೂಮರಿ ಸ್ಮೆಲ್ ಬರಬೇಕಂದ್ರೆ ಆ ಡೆಮಾನಿಕ್ ಎಫೆಕ್ಟ್ ಇರುತ್ತಲ್ಲಿ. ಇಲ್ಲಿ ಎರಡು ಥರ ಇರುತ್ತೆ. ನೆಗೆಟಿವ್ ಇದ್ದಾಗ ಒಂಥರ ಗಲೀಜು, ಒಂಥರ ಕೆಟ್ಟ ಹೊಲಸು ವಾಸನೆ ಬರುತ್ತೆ.
ಅದರಲ್ಲೂ ಡೆಮಾನಿಕ್ಕಲ್ಲೂ ನಿಮಗೆ ಪಾಸಿಟಿವ್ ನೆಗೆಟಿವ್ ಅನ್ನೋದಿರುತ್ತೆ. ಪಾಸಿಟಿವ್ ಏನಾದರೂ ಡೆಮಾನಿಕ್ ಎನರ್ಜೀಸ್ ಏನಾದರೂ ಇತ್ತು ಅಂದರೆ ನಿಮಗೆ ಪರ್ಫ್ಯೂಮರಿ ಸ್ಮೆಲ್ಲು, ಇಲ್ಲ ಮಲ್ಲಿಗೆ ಸ್ಮೆಲ್ಲು, ಒಂಥರ ಫ್ಲವರ್ ಸ್ಮೆಲ್ಲು, ಈ ಥರದ್ದು ನಿಮಗೆ ಸುಗಂಧ ಬರುತ್ತೆ. ಸೊ ಈ ಥರದ್ದೆಲ್ಲ ಒಂದಷ್ಟು ಅನುಭವಗಳು ಆಗಿದೆ. ಈ ಅನುಭವಗಳು ಆದ ಆಗಿದ್ದ ಅನುಭವಗಳನ್ನ ಹೆಂಗೆ ಎಕ್ಸ್ಪ್ಲೇನ್ ಮಾಡ್ತೀರಾ? ನನಗೆ ಆ ಸ್ಮೆಲ್ ಬಂತು ಅಂತ ನಿಮ್ಗೆ ಹೆಂಗೆ ತೋರಿಸ್ಲಿ ನಾನು ಕ್ಯಾಮ್ರಲ್ಲಿ? ಆಗಲ್ಲ. ಸೊ ಎಲ್ಲಾನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಕೆಲವೊಂದು ಅನುಭವಕ್ಕೆ ಬರುತ್ತೆ, ಕೆಲವೊಂದು ಅನುಭವಕ್ಕೆ ಬರಲ್ಲ. ಲೀವ್ it ಅಂತ ಅಷ್ಟೆ.
ನಂಬುವಂಥ ಜನ್ ಜನಗಳು ನಂಬ್ತಾರೆ.
ಅದ್ರ ಬಗ್ಗೆ ನಾಲೆಡ್ಜ್ ಇರೋರಿಗೆ ಅವ್ರಿಗೆ ಅರ್ಥ ಆಗುತ್ತೆ, ನಾನು ಏನು ಹೇಳ್ತಿದ್ದೀನಿ ಅನ್ನೋದು ಅರ್ಥ ಆಗುತ್ತೆ. ನಾಲೆಡ್ಜೇ ಇಲ್ದಿರೋರಿಗೆ ಎಮ್ಮೆ ಮೇಲೆ ನೀರು ಸುರಿದಂಗೆ, ಅದ್ರ ಮೇಲೆ ಉಲ್ಟಾ ಕಮೆಂಟ್ಸ್ ಸಗಣಿ ಆಗುತ್ತಲ್ಲ ಹಂಗೆ.
ಸರಿ, ಪಾಯಿಂಟಿಗೆ ನಾನು ಮತ್ತೆ ಬರ್ತೀನಿ. ಅದಕ್ಕೂ ಮುಂಚೆ ಹೇಳ್ತಾ ಇದ್ರಿ ಹೆಂಗಿರುತ್ತೆ, ಎಂಥ ಕಡೆ ಇರುತ್ತೆ, ಏನು ಸ್ಮೆಲ್ ಬರ್ಬೋದು ಇತ್ತು ಅಂತ ಅಂದ್ರೆ ಅಂತ. ಗೋಸ್ಟ್ ಇಲ್ಲ ನೆಗೆಟಿವ್ ಎನರ್ಜಿ ಅಂತ ತಗೊಂಡ್ರೆ ಯಾವ ಪ್ಲೇಸಲ್ಲಿ ಜಾಸ್ತಿ ಇರ್ಬೋದು ಸರ್?
ಏಕಾಂತವಾಗಿರುವಂತಹ ಜಾಗಗಳಲ್ಲಿ, ಅಂದರೆ ಅಬಂಡಂಡ್ ಏರಿಯಾಸ್ ಅಂತ ಏನು ಹೇಳ್ತೀವಿ, ಹೋಗದೆ ಇರೋ ಮನುಷ್ಯನ ಒಂದು ಇರುವಿಕೆ ಇಲ್ದಿರೋವಂತಹ ಜಾಗದಲ್ಲಿ ಜಾಸ್ತಿ ಇರುತ್ತೆ ಅಂತ ಹೇಳ್ತಿರೋದು ನಾನು, ರೆಗ್ಯುಲರ್ ಆಗಿ ಹೇಳ್ತಿರೋದು.
ಯಾರು ಹೋಗದೆ ಇರುವಂಥ ಜಾಗ. ಹ್ಮ್ ಹ್ಮ್
ಹಂಗಂದ್ರೆ ಏನಿಲ್ಲ, ಮನೆಗಳಲ್ಲೂ ಮಾಡಿ ಕಳಿಸಿದ್ರೆ ಮನೆಗಳಲ್ಲೂ ಬಂದಿರ್ತವೆ, ಅದು ಬೇರೆ ಪ್ರಶ್ನೆ.
ಹ್ಮ್
ಬಟ್ ಜಾಸ್ತಿ ಅವರ ಒಂದು ವಾಸಸ್ಥಳ ಅಂತ ಏನು ಹೇಳ್ತೀವಿ, ಈ ದೊಡ್ಡ ದೊಡ್ಡ ಗುಹೆಗಳು, ಬಂಡೆಗಳು, ಪಾಳು ಬಿದ್ದಿರೋ ಮನೆಗಳು, ಸುಮಾರು ವರ್ಷ ಆಗೋಗಿರುತ್ತೆ, ಅಂಥ ತಾಣಗಳಲ್ಲಿ ಇವರು ತಾಣ ಮಾಡ್ಕೊಂಡಿರ್ತಾರೆ.
ಹ್ಮ್ ಹ್ಮ್ ಪಾಳು ಬಿದ್ದಿರೋ ಮನೆ. ಓಕೆ.
ಆಮೇಲೆ ದೊಡ್ಡ ದೊಡ್ಡ ಮೋರಿಗಳು.
ಹ್ಮ್ ಮೋರಿಲು ಇರ್ತಾವ.
ಇವಾಗ ಫಾರ್ ಎಕ್ಸಾಂಪಲ್ ನಮ್ಮ ಕೆಂಗೇರಿದು ನೀರು ಹರಿಯುತ್ತೆ ಗೊತ್ತಾ, ಗಲೀಜು ನೀರು ಇಡೀ ಬೆಂಗಳೂರದೆಲ್ಲ ಅಲ್ಲೇ ಹೋಗುತ್ತಲ್ಲ, ಅಂಥ ಜಾಗಗಳಿಗೆ ಮನುಷ್ಯರು ಯಾರು ಹೋಗ್ತಾರಲ್ಲಿ?
ಹೌದು. ಹ್ಮ್ ಹ್ಮ್ ಅಂದರೆ ದೆವ್ವಗಳಿಗೆ ಸ್ಮೆಲ್ ಅಂತ ಎಲ್ಲ ಏನು ಬರಲ್ವಾ?
ಹೋಗ್ತಾರಾ ಸ್ಮೆಲ್ ಕುಡ್ಕೊಂಡು? ಇಲ್ಲ, ಅದ್ರಲ್ಲಿ ನೆಗೆಟಿವಿಟಿ ಅದನ್ನೇ ಹೇಳ್ತಿರೋದು.
ಹಾಂ.
ಕೆಲವರು ಆ ಗಲೀಜಲ್ಲೇ ಇರೋವಂತಹದ್ದು ಕೆಲವೊಂದು ನೆಗೆಟಿವಿಟಿ ಇರುತ್ತೆ.
Okay okay.
So ಅದಕ್ಕೆ ಹೇಳ್ತಾರೆ ಕೆಲವರು, ಮೋರಿಗಳಲ್ಲಿ ಯೂರಿನ್ ಪಾಸ್ ಮಾಡಬೇಡಿ.
ಹ್ಮ್
ಇವಾಗ ನಾವೆಲ್ಲ ನಾವೆಲ್ಲ ಅರ್ಜೆಂಟ್ ಆದಾಗ ದಾರಿಲಿದ್ದಾಗ ಎಲ್ಲ ನಾವು ಮೋರಿ ನೋಡ್ತೀವಿ, ನಿಂತ್ಕೊಂಡು ಒಯ್ದು ಬಿಡ್ತೀವಿ.
ಹ್ಮ್
ಅಂಥ ಜಾಗಗಳೆಲ್ಲ ಹೋಗ್ಬಾರ್ದು, ಏಕಾಂತವಾಗಿರೋ ಜಾಗಗಳಲ್ಲಿ ಹೋಗಿ ಉಯ್ಬಾರ್ದು. ಇದ್ರ ಇದರಿಂದ ಒಂದು ಏನು ಹೇಳ್ತಿದ್ದೆ ಅಂದರೆ, ಅಲ್ಲಲ್ಲಲ್ಲಿ ಪಬ್ಲಿಕ್ ಟಾಯ್ಲೆಟ್ಸ್ ಮಾಡಿದ್ರೆ ತುಂಬ ಒಳ್ಳೇದು ಅನ್ನೋದು <laughs> ವಿಚಾರ.
ಓಕೆ.
ಸಿಟಿಲಿ ಅಂದರೆ ನಿಮಗೆ ಪಬ್ಲಿಕ್ ಟಾಯ್ಲೆಟ್ ಸಿಕ್ಬಿಡುತ್ತೆ, ಬಟ್ ಸ್ವಲ್ಪ ಹೋದರೆ ರೂರಲ್ಗೆ ಹೋದರೆ ಇರಲ್ಲ.
ಔಟ್ಸ್ಕರ್ಟ್ಸ್ ಹೋದ್ರೆ ಏನಿಲ್ಲ.
ಈ ರೂರಲ್ಗೆ ಹೋದಾಗ ಜನಗಳು ಕಡಿಮೆ ಅಲ್ಲೇ ಇರೋದು. ಅಂಥ ಜಾಗಗಳಲ್ಲಿ ಇವ್ರ ಇವ್ರ ತಾಣ ಇರುತ್ತೆ, ಅಲ್ಲಿ ಹೋಗಿ ಎಲ್ಲೋ ನಿಂತ್ಕೊಂಡು ಮಾಡ್ಬಿಡ್ತೀವಿ, ಇಲ್ಲ ಕುತ್ಕೊಂಡು ಮಾಡ್ಬಿಡ್ತೀವಿ. ಈ ಥರ ಆದಾಗ ಕೆಲವೊಂದು ಎಫೆಕ್ಟ್ಗಳು ಆಗೋಗ್ತವೆ.
ಹ್ಮ್ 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 ಅಂದರೆ ಈಗ ಇಂಥ ಏರಿಯಾ ಕೆಲವೊಂದು ಆಫೀಸ್, ಕಾರ್ಪೊರೇಟ್ ಆಫೀಸ್ ತಗೊಂಡ್ರೆ, ಇಲ್ಲ ಇನ್ನೊಂದು ಯಾವುದೋ ಒಂದಷ್ಟು ತಗೊಂಡ್ರೆ ಕೆಲವೊಬ್ರು ಹೇಳ್ಕೊಳ್ತಾರೆ, ಇಲ್ಲ ನಮ್ಮ ಆಫೀಸ್ ನನಗೇನೋ ಒಂಥರ ಎಕ್ಸ್ಪೀರಿಯನ್ಸ್ ಆಯಿತು ಅನ್ನೋ ಒಂದಷ್ಟು ಫ್ರೆಂಡ್ಸ್ಗಳು ಹೇಳ್ಕೊಂಡ್ರೆ ನಾನು ಕೇಳಿದ್ದೀನಿ. ಸೊ ಹಾಗಿದ್ದಾಗ ಇಂಥ ಜನಸಂದಣಿ ಇರುವಂಥ ಜಾಗದಲ್ಲೂ ನೆಗೆಟಿವ್ ಎನರ್ಜಿ ಇರುತ್ತಾ, ಹಾರ್ಮ್ ಮಾಡುತ್ತಾ ಜನಗಳಿಗೆ, ಚೇಷ್ಟೆ ಅಂತ ಮಾಡುವಂಥದ್ದು?
ಈ ಪ್ರಶ್ನೆಗೆ ಏನಂದರೆ, ಅದಕ್ಕೆ ನಾನಾ ಕಾರಣಗಳಿರಬಹುದು ಅಂಥ ಜಾಗಗಳಲ್ಲಿ ಇರೋದಕ್ಕೆ.
ಬೇಸಿಕ್ಕಾಗಿ ನಾವು ನೋಡ್ಬೇಕಂದ್ರೆ ಬೆಂಗಳೂರು ವಿಸ್ತಾರ ಆಗ್ತಿದ್ದಂಗೆ ಸ್ಮಶಾನಗಳೆಲ್ಲ ಬಿಲ್ಡಿಂಗ್ಗಳಾಗೋದ್ವು, ಅಪಾರ್ಟ್ಮೆಂಟ್ಗಳಾಗೋದ್ವು, ಆಫೀಸ್ಗಳಾಗೋದ್ವು, ಕಮರ್ಷಿಯಲ್ ಸ್ಪಾಟ್ಸ್ ಆಗೋದ್ವು ಅಲ್ವಾ? ಸೊ ಅಲ್ಲಿ ಇದ್ದಂತಹ ಒಂದಷ್ಟು ನೆಗೆಟಿವಿಟಿಗಳು, ಅಲ್ಲಿ ಏನಾದರೂ ಸ್ಮಶಾನಗಳಿದ್ದಂತಹ ಅವರಿರೋ ಜಾಗ ಅವ್ರ ತಾಣದಲ್ಲಿ ನಾವು ಬಂದು ಸೇರ್ಕೊಂಡಂಗೆ ಆಗಿರುತ್ತೆ.
ಅವ್ರ ಜಾಗದಲ್ಲೇ ನಾವಿದ್ದೀವಿ.
ಸೊ ಹಾಗಾಗಿ ಅವ್ರುಗಳು ಇರ್ತಾರೆ. ಒಂದು ಇಲ್ಲ ಕನ್ಸ್ಟ್ರಕ್ಷನ್ ಆಗಬೇಕಾದ್ರೆ ಏನಾಗಿ ಯಾರ್ಯಾರು ಸತ್ತಿರ್ತಾರೋ ಅದೊಂದು.
ಹ್ಮ್
ಎಷ್ಟೋ ಜಾಗದಲ್ಲಿ ಇದರನ್ನೂ ಆಗಿದೆ. ಅವ್ನು ಬಿಲ್ಡಿಂಗ್ ಕಟ್ಟಬೇಕಾದಾಗ ಯಾರೋ ಕಾಲು ಸ್ಲಿಪ್ಪಾಗಿ ಬಿದ್ದು ಡೆತ್ ಆಗಿರೋವಂಥವ್ನು ಅಲ್ಲೇ ಇದ್ದಾನೆ, ಇದು ಆಗಿದೆ. ಒಂದು ಬೇಡ ಬಿಡಿ ಅದು ಹೇಳೋದು, ಇಲ್ಲ ಸ್ಕೂಲ್ ಬಗ್ಗೆ ಹೇಳ್ತಾ ಇದ್ದೀನಿ.
ಹೇಳಿ ಯಾವುದು?
ಒಂದು ಸ್ಕೂಲ್ ಹೆಸರು ಹೇಳಲ್ಲ.
ಓಕೆ. ಹಾಂ.
ಆ ಸ್ಕೂಲಲ್ಲಿ ಕೂಡ ಸ್ಕೂಲ್ ಕನ್ಸ್ಟ್ರಕ್ಷನ್ ಆಗಬೇಕಾದಾಗ ಒಬ್ಬ ಬಿದ್ದು ಸತ್ತೋಗಿದ್ದವನು ಇದ್ದ. ಸಾಕಷ್ಟು ಮಕ್ಕಳುಗಳಿಗೆ ಎಫೆಕ್ಟ್ ಆಗಿತ್ತದು.
ಹ್ಮ್
ಆಮೇಲೆ ಅವನು ಹಿಡಿದು ಅದನ್ನೆಲ್ಲ ಕ್ಲಿಯರ್ ಮಾಡಿದ್ವಿ. ಆಮೇಲೆ ಬೆಂಗಳೂರಲ್ಲೇ ಬೆಂಗಳೂರಲ್ಲಿ ಸ್ಕೂಲವ್ರಿಗೂ ಗೊತ್ತಿಲ್ಲ ಇದು,
ಬೆಂಗಳೂರಲ್ಲೇನಾ? ಓಕೆ. ಹ್ಮ್ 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 ಹ್ಮ್
ಸ್ಕೂಲವ್ರಿಗೂ ಗೊತ್ತಿಲ್ಲ ಇದು. ಆ ಮಗುಗೆ ಎಫೆಕ್ಟ್ ಆಗಿತ್ತು, ಆ ಮಗುಗೆ ಎಫೆಕ್ಟ್ ಆಗಿದೆಯಲ್ಲ ಅಂತ ನಾವು ಅದನ್ನು ಅನಲೈಸ್ ಮಾಡೋಕೆ ಹೋದ್ವಿ. ಅವಾಗ ಗೊತ್ತಾಯಿತು ಅವ್ನು ಎಲ್ಲಿಂದ ಬಂದ, ಹೇಗೆ ಬಂದ, ಏನಕ್ಕೆ ಅಲ್ಲಿದ್ದಾನೆ ಅಂತ. ಟಾಯ್ಲೆಟ್ ರೂಮ್ ಹತ್ರನೇ ಇರ್ತಾನೆ ಅವನು. ಮಕ್ಕಳು ಇವಾಗ ಚಿಕ್ಕ ಚಿಕ್ಕ ಮಕ್ಕಳು, ಏನೋ ದೊಡ್ಡವರು ಅಲ್ಲ, ಹೋಗ್ತಾರೆ ಬರ್ತಾರೆ ಆ ಜಾಗದಲ್ಲಿ. ಆ ಹುಡುಗ ಸ್ಕೂಲ್ಗೆ ಹೋಗೋದಕ್ಕೆ ಹಠ ಮಾಡೋನು, ಹೋಗ್ತಾನೆ ಇರಲಿಲ್ಲ. ಸ್ಕೂಲ್ಗೆ ಹೋಗಿ ಗೇಟ್ ತನಕ ಬಿಟ್ರು ಹತ್ಕೊಂಡು ವಾಪಸ್ ಬರೋನಂತೆ, ಇಲ್ಲ ನಾನು ಹೋಗಲ್ಲ ಅಂತ ಹಠ ಮಾಡಿ ಒದ್ದಾಡ್ಬಿಡೋನಂತೆ. ಏನು ಈ ಥರ ಮಾಡ್ತಾನೆ ಅಂತ ನೋಡಿದ್ರೆ ಅದು ಎಫೆಕ್ಟು. ಇವಾಗ ಅವ್ನು ಆರಾಮಾಗಿ ಹೋಗ್ತಿದ್ದಾನೆ, ಖುಷಿಯಾಗಿ ಅವನೇ ಟೈಮ್ ಆಯ್ತದೆ ಕೊಡಮ್ಮ ಟಿಫನ್ ಕಟ್ಟಮ್ಮ ಅಂತ ಹೇಳ್ಬಿಟ್ಟು ಹೋಗ್ತಾನಂತೆ ಹುಡುಗ. ಸೊ ಆಮೇಲೆ ಅಲ್ಲಿದ್ದಿದ್ದೆಲ್ಲ ಕ್ಲಿಯರ್ ಮಾಡಿದ್ವಿ. ಆಮೇಲೆ ಕೆಲವೊಂದು ಈ ಥರನೂ ಇರುತ್ತೆ, ಅದು ಅನಲೈಸ್ ಮಾಡೋಕ್ಕಾಗಲ್ಲ ಜನಗಳಿಗೆ, ನಾರ್ಮಲ್ ಪೀಪಲ್ಸ್ಗೆ ಹೆಂಗೆ ಗೊತ್ತಾಗುತ್ತೆ. ಸೊ ಈ ಥರನೂ ಆಗಿ ಬಿಲ್ಡಿಂಗ್ಸಲ್ಲಿ ಇರೋವು ಇರ್ತವೆ, ನಾನಾ ರೀಸನ್ಸ್ ಇರ್ತವೆ, ಒಂದೇ ರೀಸನ್ ಅಂತ ಹೇಳೋಕ್ಕಾಗಲ್ಲ. ಪರ್ಟಿಕ್ಯುಲರ್ ಇದೆ ಅಂತಲೂ ನಾವು ಮೆನ್ಷನ್ ಮಾಡೋಕ್ಕಾಗಲ್ಲ.
ಹ್ಮ್ ಅಂದ್ರೆ ಅವ್ರು ಎಲ್ಲಿ ಸತ್ತಿರ್ತಾರೋ ಆ ಜಾಗದಲ್ಲಿ ಇರ್ತಾರೆ. ತಗೊಂಡೋಗಿ ಅವ್ರನ್ನ ಮಣ್ಣು ಮಾಡ್ತಾರೋ ಸುಡ್ತಾರೋ ಅದು ಏನೇ ಮಾಡಿದ್ರು ಬಾಡಿನ ಆ ಆತ್ಮ ಅಲ್ಲೇ ಇರುತ್ತೆ.
ಇವಾಗ ಹೆಂಗೆ ಅಂದರೆ ಅದಕ್ಕೆ ಅದನ್ನೇ ಹೇಳ್ತಿರೋದು ನಾನು, ಎಲ್ಲ ಆತ್ಮಗಳು ಥಿಂಕಿಂಗ್ ಕೆಪಾಸಿಟಿ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್
ಅವ್ನು ಥಿಂಕ್ ಮಾಡಿ ಅವ್ನು ಬೇರೆ ಟ್ರಾವೆಲ್ ಮಾಡೋ ಕೆಪಾಸಿಟಿ, ಅವ್ನು ಯಾವ ರೀತಿ ಟ್ರಾವೆಲ್ ಮಾಡ್ಬೇಕು ನಾನು ಒಂದು ಕಡೆ ಇನ್ನೊಂದು ಕಡೆಗೆ ಅಂತ ಗೊತ್ತಿದ್ರೆ ಅವ್ನು ಟ್ರಾವೆಲ್ ಮಾಡ್ತಾನೆ,
ಹ್ಮ್
ಗೊತ್ತಿಲ್ಲ ಅಂದರೆ ಅವ್ನು ಅಲ್ಲೇ ಸ್ಟಕಪ್ ಆಗ್ತಾನೆ.
ಹ್ಮ್ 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 ಓಕೆ.
ಈ ಥರನೂ ಆಗುತ್ತೆ.
ನೀವು ಅವಾಗಲೇ ಹೇಳ್ತಿದ್ದಾಗ ನನಗೊಂದು ಕ್ವಶನ್ ಬಂತು, ಈ ಮೋರಿಲೆಲ್ಲ ಯೂರಿನ್ ಪಾಸ್ ಮಾಡಬೇಡಿ ಅದು ಇದು ಅಂತ. ಒಂದು ಹಳೇದೊಂದು ಇದೆ ಸರ್, ಯಾವ್ದಾರ Devva ಕಾಣಿಸ್ಕೊಂಡ್ರೆ, ನೆಗೆಟಿವ್ ಕಾಣಿಸ್ಕೊಂಡ್ರೆ ನಮ್ಮ ಸುತ್ತಲೂ ಒಂದು ಲೈನ್ ತರ ಒಂದು ಉಯ್ಕೊಂಬಿಡಿ, ಮಾಡ್ಕೊಂಬಿಡಿ, ಅವಾಗ ಯಾವ ದೆವ್ವನೂ ಬರಲ್ಲ ಅನ್ನೋದೊಂದಿದೆ.
ಲಾಸ್ಟ್ ಟೈಮ್ ಎಲ್ಲೋ ಹೇಳಿದ್ದೆ ಇದೆ ನೀ ಪಾಯಿಂಟ್ನ. ಇಲ್ಲ, ಅದು ತಪ್ಪದು, ಅದು ಸುಳ್ಳದು. ಗಲೀಜಿದ್ರೇ ತಾನೇ ನೆಗೆಟಿವ್ ಅಟ್ರಾಕ್ಟ್ ಆಗೋದು.
ಹ್ಮ್
ಅದೇ ಗಲೀಜನ್ನ ನೀವು ಸುತ್ತ ಹಾಕ್ಕೊಂಡು ಬಾ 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 ಅಂತ ಕರೆದಂಗೆ ಆಯ್ತಿದ್ದು ಆ ಥರ ಆಬ್ವಿಯಸ್ಲಿ.
ಓಕೆ, ಬಂದ್ಬಿಡ್ತವೆ. ಅಂದ್ರೆ ಅದು ತಪ್ಪು ಕಲ್ಪನೆ ಹಂಗಾರೆ.
ಹೌದು. ಈಗ ಅದಕ್ಕೊಂದು ಪಾಯಿಂಟ್ ಹೇಳ್ತೀನಿ ನಾನು. ನೆಗೆಟಿವ್ ಎಫೆಕ್ಟ್ ಆಗಿರೋರು ಆಲ್ಮೋಸ್ಟ್ ಸ್ನಾನಗಳು ಮಾಡಲ್ಲ. ಬೈ ಚಾನ್ಸ್ ಸ್ನಾನ ಮಾಡಿದ್ರು ಸ್ನಾನ ಮಾಡ್ದಂಗೆ ಇರಲ್ಲ. ಕೆಲವೊಂದು ನೆಗೆಟಿವಿಟಿ ಎಫೆಕ್ಟ್ ಆಗಿರೋರಿಗೆ ಇದು ಈ ಸಿಂಪ್ಟಮ್ ಇರುತ್ತೆ. ಅವ್ರ ಹತ್ರ ಬಾಡಿಲಿ ಸ್ಮೆಲ್ ಬರ್ತಿರುತ್ತೆ. ಅವ್ರು ಎಷ್ಟೇ ಸ್ನಾನ ಮಾಡ್ಕೊಂಬಂದ್ರು ಒಂದು ಅರ್ಧ ಗಂಟೆಲಿ ಅವ್ರಿಗೆ ಮತ್ತೆ ಆ ಬಾಡಿ ಆ ಸ್ಮೆಲ್ಲು ಸ್ಟಾರ್ಟ್ ಆಗುತ್ತೆ, ಒಂಥರ ಕೆಟ್ಟ ಸ್ಮೆಲ್ಲು, ಈ ಥರ ಇರುತ್ತೆ ಸಿಂಪ್ಟಮ್ಸ್ ನಾನು ಹೇಳ್ತಿರೋದು. ಸೊ ಈ ಥರ ಗಲೀಜಿದ್ದಾಗ ಗಲೀಜೇ ಈ ಗಲೀಜಲ್ಲೇ ಇರಬೇಕು. ಅದು ಯಾವ ನೆಗೆಟಿವ್ ಇರುತ್ತಲ್ಲ ಅವನ ಹಿಂದೆ, ಅದಕ್ಕೆ ಇವನನ್ನು ಗಲೀಜಾಗಿದ್ರೇ ಅದು ಅಟ್ಯಾಕ್ ಅಟ್ರಾಕ್ಟ್ ಆಗಿ ಖುಷಿಯಾಗಿರುವಂಥದ್ದು. ಅದು ಇವನು ಸ್ವಚ್ಛ ಆಗ್ತಿದ್ರೆ ಅದಕ್ಕೊಂಥರ ಇರಿಟೇಷನ್ನು. ಇವನಿಗೆ ಸ್ನಾನ ಮಾಡೋಕೆ ಬಿಡೋದೇ ಇಲ್ಲ, ಮೂಡೇ ಬರಲ್ಲ ಇವನಿಗೆ. ಮಾಡಿದ್ರು ಅದು ಗಲೀಜಾಗೇ ಇರ್ತಾನೆ ಒಂಥರ. ಈ ಥರ ಒಂದು ಸಿಸ್ಟಮ್ ಕ್ರಿಯೇಟ್ ಆಗಿರುತ್ತಲ್ಲಿ. ಇದರಲ್ಲಿ ಈ point of view point of view ಅಲ್ಲಿ ಏನಾಗುತ್ತೆ ಅಂದರೆ, ಇವಾಗ ನಾವು ಸುತ್ತ ನಮ್ಮ ನಮ್ಮ ಸುತ್ತ ನಾವೇ ಗಲೀಜು ಮಾಡಿಕೊಂಡು ಬಾ ಅಂತ ಆಹ್ವಾನ ಮಾಡ್ದಂಗೆ, ಏಯ್ ಸುತ್ತ ದಾರಿ ಓಪನ್ ಮಾಡಿದ್ದೀನಿ ಬಂದ್ಬಿಡು ನೀನು ಅಂತ. ಇವಾಗ ಮನೆ ಎಲ್ಲ ಶುದ್ಧಿ ಇಡಬೇಕು ಅಂತ ಏನಕ್ಕೆ ಹೇಳ್ತಾರೆ?
ಯಾವ
ಹಂಗಿದ್ರೆ ಎಲ್ಲಾರ ಮನೆಯಲ್ಲೂ ಎಲ್ಲ ಉಚ್ಚೆ ಟಾಯ್ಲೆಟಲ್ಲಿ ಮಾಡ್ತಿರ್ಲಿಲ್ಲ, ಮನೆ ಸುತ್ತ ಮಾಡ್ರಯ್ಯ ಅಂತ ಫುಲ್ಲು ಸುತ್ತ ಮಾಡ್ಕೊಬಿಡೋರು, ಯಾರಿಗೂ ಏನು ಎಫೆಕ್ಟೇ ಆಗ್ತಿರ್ಲಿಲ್ಲ. ಅದು ಆ ಥರ ಅಲ್ಲ, ಅದು ಆ್ಯಕ್ಚುಲಿ ಅದ್ರದ್ದೊಂದು ಘಟನೆ ಇದೆ.
ಹ್ಮ್
ಆ ಘಟನೆ ನಾನು ಅನಲೈಸ್ ಮಾಡಿರೋ ಪ್ರಕಾರ ಆ ಘಟನೆ ಒಂದು ಹೇಳ್ತೀನಿ.
ಹ್ಮ್
ಈ ಹಳೆ ಕಾಲದಲ್ಲಿ ಹಳ್ಳಿಗಳಲ್ಲೆಲ್ಲ ಗ್ರಾಮ ದೇವತೆ ಅಂತ ಏನಿರೋರು, ಈಗ ಒಂದು ಒಂದು ಊರಿಗೆ ಒಂದು ಎಂಟ್ರಿ ಆಗ್ತಿದೀವಿ ಅಂದರೆ ಊರ ಎಂಟ್ರಲ್ಲಿ ದೇವಸ್ಥಾನ, ಅಮ್ಮನವ್ರ ಗುಡಿ ಇರೋದು, ಗ್ರಾಮ ದೇವತೆ ಇರೋದು, ಇಲ್ಲ ಮುನೇಶ್ವರ ಸ್ವಾಮಿ, ಇಲ್ಲ ಓಂ ಶಕ್ತಿ, ಇಲ್ಲ ಚೌಡೇಶ್ವರಿ ಅಮ್ಮ, ಇಲ್ಲ ಕಾಳಿಮ್ಮ, ಯಾವ್ದು ಒಂದು ಆ ಗ್ರಾಮಕ್ಕೆ ಸೀಮಿತವಾಗಿರುವಂತಹ ಒಂದು ಗ್ರಾಮ ದೇವತೆ, ಒಂದು ದೇವಸ್ಥಾನ ಇರೋದು.
ಹ್ಮ್ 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 ಒಂದು ದೇವಸ್ಥಾನ. ಹ್ಮ್ ಹ್ಮ್
ಆ ಊರ ಎಂಡಲ್ಲಿ ಒಂದು ಸ್ಮಶಾನ ಇರೋದು.
ಹ್ಮ್
ಇದೇ ತಾನೇ ಇದ್ದಿದ್ದು ಮುಂಚೆ, ಹೀಗೆ ಇದ್ದಿದ್ದದು.
ಹೌದು.
ಆ ವಿಸ್ತಾರ ಆಗ್ತಾ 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 ದೇವಸ್ಥಾನಗಳು ಬದಲಾದವು. ದೇವಸ್ಥಾನಗಳು ಆಲ್ಮೋಸ್ಟ್ ಬದಲಾಗಿಲ್ಲ, ಅದೇ ಜಾಗದಲ್ಲಿ ಸ್ವಲ್ಪ ಬ್ರಾಡ್ನೆಸ್ ಬೆಳೀತು, ಸ್ವಲ್ಪ ವಿಸ್ತಾರ ಆಯಿತು.
ಹ್ಮ್ ಹ್ಮ್
ಸ್ಮಶಾನಗಳು ಮಾತ್ರ <laughs> ಮುಂದಕ್ಕೆ ಹೋಯ್ತು ಮುಂದಕ್ಕೆ ಹೋಯ್ತು ಮುಂದಕ್ಕೆ ಹೋಯ್ತು ಮುಂದಕ್ಕೆ ಹೋಯ್ತು.
ಹ್ಮ್
ಆ ಸ್ಮಶಾನದ ಮೇಲೆ ಮನೆ, ಇಲ್ಲ ಬಿಲ್ಡಿಂಗು, ಇಲ್ಲ ಸೈಟು, ಇಲ್ಲ ಕಮರ್ಷಿಯಲ್ಲು.
ಹ್ಮ್ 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 ಹ್ಮ್
ಮತ್ತೆ ಸ್ಮಶಾನ ಮುಂದಕ್ಕೆ ಹೋಗಿ ಇನ್ನೊಂದು ಕಡೆ ಮಾಡಿದ್ರು, ಮತ್ತೆ ಅದು ಹಂಗೆ ಬೆಳೀತು, ಮತ್ತೆ ಅಲ್ಲೂ ತೆಗೆದ್ರು, ಮತ್ತೆ ಅಲ್ಲಿ ಹಿಂಗೆ ಈ ಥರ ಆಗಿ ಅದು ಬೆಳ್ಕೊಂಡು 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 ಹೋಗಿದ್ದು.
ಹ್ಮ್ ಹ್ಮ್ ಹ್ಮ್
ದೇವಸ್ಥಾನ ಮಾತ್ರ ಅಲ್ಲೇ ವಿಸ್ತಾರವಾಯಿತು.
ಹ್ಮ್
ಆ ಒಂದು ಏನು ಶಕ್ತಿ ಅಂತ ನೆಲೆಸಿದೆ, ಈ ಥರ ಇತ್ತು.
ಹ್ಮ್
ಹಳೆ ಕಾಲದಲ್ಲಿ ಗ್ರಾಮ ದೇವತೆ, ಇವಾಗ ಊರು ಜನ ಎಲ್ಲ ಪೂಜೆ ಮಾಡ್ತಾರಲ್ಲ, ವೀಕ್ಲಿ ಪೂಜೆ ಮಾಡ್ತಾರೆ, ಇಲ್ಲ ತಿಂಗಳು ಪೂಜೆ ಇರುತ್ತೆ, ಇಲ್ಲ ವರ್ಷ ಪೂಜೆ ಇರುತ್ತೆ. ಅವ್ರಿಗೇನು ಪೂಜೆ ಸಲ್ಲಿಸ್ಬೇಕು, ಏನಕ್ಕೆ ಗ್ರಾಮ ದೇವತೆ ಅಂತ ಅಲ್ಲಿ ಇಡೋರು? What is the reason?
ಆ ಊರ್ನ ಕಾಯಲಿ ಏನೋ.
ಆಬ್ವಿಯಸ್ಲಿ ಅಲ್ವಾ. ಇವಾಗ ಆ ಯಮ್ಮಂದು ಏನು ಕೆಲಸ ಅಲ್ಲಿ?
ಕಾಯಬೇಕು ಊರ್ನ.
ಸೊ ಅಮ್ಮ ಏನು ಮಾಡ್ಬೇಕು ಕಾಯ್ಬೇಕಂದ್ರೆ ಕುತ್ಕೊಬಿಟ್ರೆ ಆಗಲ್ಲ, ಸಂಚಾರ ಮಾಡುತ್ತೆ ಅಲ್ವಾ.
ಸಂಚಾರ ಹ್ಮ್
ಪರ್ಟಿಕ್ಯುಲರ್ ದಿನ ಅಂತಿರುತ್ತೆ, ಇಲ್ಲ ಪ್ರತಿದಿನ ಸಂಚಾರ ಮಾಡೋ ಶಕ್ತಿಗಳು ಇದ್ದಾವೆ,
ಹ್ಮ್
ಇಲ್ಲ ವಾರಕ್ಕೊಮ್ಮೆ ಸಂಚಾರ ಮಾಡೋ ಶಕ್ತಿಗಳಿದ್ದಾವೆ, ಇಲ್ಲ Amavsya ಹುಣ್ಣಿಮೆಗೆ ಸಂಚಾರ ಮಾಡೋ ಶಕ್ತಿಗಳಿದ್ದಾವೆ.
ಹ್ಮ್
ಡಿಪೆಂಡ್ ಆನ್ ಆ ಅಮ್ಮನವ್ರು ಯಾರಿದ್ದಾರೋ ಅದ್ರ ಮೇಲೆ ಡಿಪೆಂಡ್.
ಶಕ್ತಿ. ಹ್ಮ್
ಸೊ ಅವ್ರು ಸಂಚಾರ ಮಾಡೋರು.
ಹ್ಮ್
ಈ ಸಂಚಾರ ಮಾಡಬೇಕಾದಾಗ ಇವನು ಯಾವನ ಪ್ಯಾದೆ ನನ್ನ ಮಗ ಮಧ್ಯರಾತ್ರಿ ಎದ್ಬಿಟ್ಟು ಆಚೆ ಬಂದವನೆ.
ಹ್ಮ್
ಅದೇನು ತೆವಲಿತ್ತೋ ಏನೋ ಆಚೆ ಬಂದ್ಬಿಟ್ಟವನೆ ಆ ಯಮ್ಮ ಹೋಗ್ಬೇಕಾದ್ರೆ.
ಓಕೆ.
ನೋಡ್ಬಿಟ್ಟವನೆ, ಕಾಣಿಸ್ಕೊಬಿಟ್ಟೈತಿ ಇವನ್ ಕಣ್ಣಿಗೆ, ಅಮ್ಮನವ್ರು ಕಾಣಿಸ್ಕೊಬಿಟ್ರು.
ಹ್ಮ್.
ಅದು ಒಳ್ಳೆ ಶಕ್ತಿ ಅದು.
ಹೌದು, ಪಾಸಿಟಿವ್ ಎನರ್ಜಿ.
ಕಾಣಿಸ್ಕೊಬಿಡ್ತು, ಇವನಿಗೆ ಭಯ ಆಯಿತು, ಸುಸ್ಸು ಮಾಡ್ಕೊಬಿಟ್ಟ. ಸುಸ್ಸು ಮಾಡ್ಕೊಂಡಿದ್ ನೋಡಿ ಆ ಅಮ್ಮ ಗಲೀಜಲ್ಲ ಅದು, ಈ ಅಮ್ಮ ಮಡಿಯಿಂದಿರೋ ಅಂತಹ ಶಕ್ತಿ ಅದು.
ಹ್ಮ್ ಹ್ಮ್.
ನಾನು ನಮ್ಮ ಮಗನೇ ಮಾಡ್ಕೊಬಿಟ್ಟ ಅಂದ್ಬಿಟ್ಟು ಏನು ಮಾಡ್ತು, ಹೋಗ್ಬಿಡ್ತು. ಇವನು ಬೆಳಗ್ಗೆ ಎದ್ದ, ಅದನ್ನ ಈ ಥರ ಬಂದೆ ನೈಟು ಹಿಂಗಾಯ್ತು, ಹುಚ್ಚೊಯ್ಕೊಬಿಟ್ಟೆ, ಎದ್ರಕೊಂಡು ಓಡೋಗ್ಬಿಡ್ತು.
ಹಬ್ಬಿಸ್ತಾ ಎಲ್ಲರಿಗೂ.
ಓ ಅದು ಜನರ ಮೈಂಡಲ್ಲಿ ಕುತ್ಕೊಂತು, ಓ Devva ಬಂದರೆ ಹುಚ್ಚ ಹೊಯ್ಕೋಬೇಕು, ಅವಾಗ ಓಡೋಗ್ಬಿಡುತ್ತೆ ಅಂದ್ಬಿಟ್ಟು ಅದೇನು ಮಾಡಿದ್ರು ಸುತ್ತ ಹೊಯ್ಕೊಳ್ಳೋ ಸ್ಟಾರ್ಟ್ ಮಾಡಿ.
ಓಕೆ, ಅಲ್ಲಿಂದ ಅದೊಂದು ಕಾನ್ಸೆಪ್ಟ್ ಶುರು ಆಯ್ತು.
ಈ ಥರ ಆಗಿ ಹುಚ್ಚ ಹೊಯ್ಕೊಂಡ್ರೆ Devva ಓಡೋಗ್ಬಿಡುತ್ತೆ ಅಂತ. ಹಂಗೆ ಇದ್ದಿದ್ರೆ ಎಲ್ಲರ ಮನೆಯಲ್ಲೂ ಬಾತ್ರೂಮ್ಗಳೇ ಕಟ್ಟಿಸ್ತಿದ್ರು, ಎಲ್ಲ ಆಚೆ ಹೊಯ್ಕೊಬಿಟ್ರು. ಏಯ್ ಇವಾಗ ಡೋರ್ ಮುಂದೆ ಹಾಕು, ಯಾವುದೋ ಎಂಟರ್ ಆಗಬಾರ್ದು. ದಿಗ್ಬಂಧನ ಏನಕ್ಕೆ ಬೇಕಾಗಿತ್ತು, ಪೂಜಾ ಪುರಸ್ಕಾರ ಏನಕ್ಕೆ ಬೇಕಾಗಿತ್ತು, ದೇವ್ರ ಮನೆಗಳು ಏನಕ್ಕೆ ಬೇಕಾಗಿತ್ತು, ಆ ಥರ ಇಲ್ಲ.
ಕರೆಕ್ಟ್. ಎಸ್ ಎಸ್.
ಅದು ಜಸ್ಟ್ ಒಂದು ಎಕ್ಸಾಂಪಲ್ ಲಾಜಿಕ್ಕಾಗಿ ಹೇಳಿದ್ದೀನಿ, ಅರ್ಥ ಮಾಡ್ಕೊಳ್ಳೋರು ಮಾಡ್ಕೊತಾರೆ.
ಹ್ಮ್ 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 ಹ್ಮ್. ಆಮೇಲೆ ಆ, ಕೆಲವೊಂದು ಪ್ರಾಣಿಗಳಿಗೆ ತುಂಬ ಬೇಗನೆ Devva ಕಾಣುತ್ತೆ ಅನ್ನೋದು ಇರುತ್ತೆ. Devva ಕಂಡಾಗ ನಾಯಿಗಳು ಬೊಗಳುತ್ತೆ ಅನ್ನೋದು, ಆಮೇಲೆ ಬೆಕ್ಕಲ್ಲಿ ಕೆಲವೊಂದು ಸೇರ್ಕೊಳ್ಳುತ್ತೆ, ಅದ್ರ ಕಣ್ಗಳು ಚೇಂಜ್ ಆಗುತ್ತೆ ಅನ್ನೋದೆಲ್ಲ ಒಂದಷ್ಟು ಹಿಂಟ್ಗಳು ಹೇಳ್ತಾ ಇರ್ತಾರೆ. ಸೊ ಬಂದಾಗ ಬೊಗಳು, ಈಗ ಮಧ್ಯರಾತ್ರಿ ಎಲ್ಲ ನಾಯಿಗಳು ಬೊಗಳೋದು ಸಹಜವಾಗಿ ಇರುತ್ತೆ. ಅದು ಬಂದಾಗ ಇಲ್ಲ ಕಾಣಿಸ್ಕೊಂಡಾಗ್ಲೇ ಬೊಗಳುತ್ತಾ ಇಲ್ಲ ಹಿಂಗೆ ಅಂತ ಕಾಣಿಸ್ಕೊಳ್ಳುತ್ತಾ ನಾಯಿಗಳು?
ಹೌದು, ಕಾನ್ಸ್ ಆ ಥರ ಏನಿಲ್ಲ ಅದ್ರದ್ದು. ಇವಾಗ ಅದ್ರದ್ದು ಬೊಗಳೋದು ಡಿಫಾಲ್ಟ್, ಆ ಬೊಗಳೋದ್ರ ರೀತಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಕೆಲವೊಂದು ಸರಿ ಒಂದೇ ಜಾಗದಲ್ಲಿ ನೋಡ್ಕೊಂಡು ಬೊಗಳ್ತಿರುತ್ತೆ, ಅದನ್ನು ಅನಲೈಸ್ ಮಾಡಿದಾಗ ಅಲ್ಲೇನೋ ನೆಗೆಟಿವಿಟಿನೋ ಇಲ್ಲ ಏನೋ ಒಂದು ಏನೋ ಒಂದು ಎಂಟಿಟಿ, ನೆಗೆಟಿವೇ ಅಂತ ಹೇಳಂಗಿಲ್ಲ, ಪಾಸಿಟಿವು ಇರ್ಬೋದು, ಇಲ್ಲ ಪಾಸಿಟಿವ್ ಯಾವುದೋ ಶಕ್ತಿ ಬಂದಿರ್ಬೋದು, ಆ ಶಕ್ತಿ ಜೊತೆ ಇದ್ರ ಭಾಷೆಯಲ್ಲಿ ಕಾನ್ವರ್ಸೇಷನ್ ಮಾಡ್ತಿರ್ಬೋದು. Devva ಬಂದಾಗಲೇ ಬೊಗಳ್ಬೇಕಂತ ಏನಿಲ್ಲ, ಪಾಸಿಬಿಲಿಟೀಸ್ ಇದೆ. ಆ ಥರ ಇದ್ದಾಗಲೂ ಬೊಗಳುತ್ತೆ, ಈ ಥರ ಇದ್ದಾಗಲೂ ಬೊಗಳುತ್ತೆ, ಮನುಷ್ಯನ ನೋಡಿದ್ರೂ ಬೊಗಳುತ್ತೆ, ಮನುಷ್ಯನಿಂದ ಏನಾದ್ರು ನೆಗೆಟಿವಿಟಿ ಇತ್ತು ಅಂದರೆ ಅದನ್ನ ನೋಡಿನೂ ಬೊಗಳುತ್ತೆ. ಹತ್ತು ಜನ ಹೋಗ್ತಿದ್ದಾರೆ ಅಂದರೆ ಹತ್ತು ಜನಕ್ಕೂ ಬೊಗಳ್ಬೇಕಿತ್ತದು, ಯಾವುದೋ ಪರ್ಟಿಕ್ಯುಲರ್ ಒಬ್ಬ ವ್ಯಕ್ತಿಗೆ ಬೊಗಳ್ತಾ ಇದೆ, ಸೊ ಸಮಥಿಂಗ್ ಏನೋ ಇರ್ಬೋದು, ಇಲ್ಲ ಅದು ಅದು ಏನೋ ಕಾನ್ವರ್ಸೇಷನ್ ಮಾಡ್ತಿರ್ಬೋದು. ಎಲ್ಲ ರೀತಿಯೂ ಯೋಚನೆ ಮಾಡಬೇಕಾಗುತ್ತೆ. ಪ್ರಾಣಿಗಳ ಕಣ್ಣಿಗೆ ಕಾಣಿಸ್ಕೊಳ್ಳುತ್ತೆ ಕಾಣಿಸ್ಕೊಳ್ಳುತ್ತೆ ಅದಕ್ಕೆ ಪರದೆ ಹಾಕಿಲ್ಲ ದೇವರು, ಪರದೆ ತೆಗ್ದಿದ್ದಾನೆ.